ವೀಕ್ಷಕರೇ ಪ್ರಣಾಮ, ವಿಶ್ವ ಪ್ಲಸ್ ಟಿವಿಗೆ ಸ್ವಾಗತ. ಮನುಷ್ಯನ ನಿತ್ಯ ಬದುಕಿನಲ್ಲಿ ಆಹಾರ ಭದ್ರತೆ, ಇಂಧನ ಸುರಕ್ಷತೆ, ಶುದ್ಧ ಜೀವಜಲ, ಮೂಲಸೌಕರ್ಯ, ಆರೋಗ್ಯ ಸೇವೆ ಹಾಗೂ ತ್ಯಾಜ್ಯ ವಸ್ತುಗಳ ನಿರ್ವಹಣೆಗೆ ಹೀಗೆ ವಿವಿಧ ಬಗೆಯಲ್ಲಿ ನ್ಯಾನೋ ಟೆಕ್ನಾಲಜಿ ಸೂಕ್ತ ಪರಿಹಾರವಾಗಲಿದೆ ಎಂದು ವಿಜ್ಞಾನಿಗಳು ಗಂಭೀರವಾದ ಚಿಂತನೆಯಲ್ಲಿ ಇದ್ದಾರೆ ಎಂಬುದೇ ಸಮಾಧಾನದ ಸಂಗತಿ. ಪರಿಸರಕ್ಕೆ ಸಂಬಂಧಿಸಿದ ಸವಾಲುಗಳನ್ನು ಸಮರ್ಥವಾಗಿ ನಿರ್ವಹಿಸಲು ನಿಜವಾಗಿಯೂ ಹೇಳೋದಾದರೆ ನ್ಯಾನೋ ಟೆಕ್ನಾಲಜಿ ತುಂಬ ಉಪಕಾರಿಯಾಗಲಿದೆ. ನಗರೀಕರಣ ಮತ್ತು ಬದಲಾಗುತ್ತಿರುವ ಜೀವನ ಶೈಲಿ ಖಂಡಿತವಾಗಿಯೂ ಅತೀ ಶೀಘ್ರದಲ್ಲೇ ಮನುಷ್ಯ ಬದುಕಿಗೆ ಅನೇಕ ಸಮಸ್ಯೆಗಳ ರಾಶಿಯನ್ನೇ ಹಾಕಲಿದೆ. ಈ ನಿಟ್ಟಿನಲ್ಲಿ ನಮ್ಮ ನ್ಯಾನೋ ಟೆಕ್ನಾಲಜಿ ಆಧಾರಿತ ಪರಿಹಾರಗಳನ್ನು ಕಂಡುಹಿಡಿಯುವ ತೀರಾ ಅವಶ್ಯಕತೆ ಇದ್ದೇ ಇದೆ. ಸಾಂಸ್ಕೃತಿಕ ಪರಂಪರೆಯ ಕರ್ನಾಟಕವು ಶಿಕ್ಷಣ ತಂತ್ರಜ್ಞಾನದಲ್ಲಿ ಜಾಣರ ನಾಡು. I I S I, J N C A S R ಹಾಗೂ ಎನ್ ಸಿ ಬಿ ಎಸ್ಗಳಂತಹ ಪ್ರತಿಷ್ಠಿತ ಸಂಶೋಧನಾ ಸಂಸ್ಥೆಗಳ ನಿರಂತರ ನೆರವಿನಿಂದ ನಮ್ಮ ಬೆಂಗಳೂರು ಭಾರತದ ನ್ಯಾನೋ ಟೆಕ್ನಾಲಜಿ ಹಬ್ ಎಂದೇ ಪ್ರಚಲಿತದಲ್ಲಿದೆ. ನ್ಯಾನೋ ಟೆಕ್ನಾಲಜಿಯ ಈ ಹಿರಿಮೆ ಕನ್ನಡಿಗರ ಹುಬ್ಬೇರಿಸುವ ಮಾತು. ಈ ನ್ಯಾನೋ ಟೆಕ್ನಾಲಜಿ ಸೌರಶಕ್ತಿ ಉತ್ಪಾದನೆ ಮತ್ತು ಬಳಕೆಯಲ್ಲಿ ಅತ್ಯಂತ ಅಗ್ಗದ ಕಮಾಡಿಟಿ ಎಂದು ಜಾಗತಿಕವಾಗಿ ಗುರುತಿಸಲ್ಪಟ್ಟಿದೆ. ಕೃಷಿಯಲ್ಲೂ ಇದರ ಸಮಗ್ರ ಬಳಕೆ ಆಗುವ ತಂತ್ರಜ್ಞಾನ ಬೇಕಿದೆ. ನ್ಯಾನೋ ಟೆಕ್ನಾಲಜಿಯ ಈ ಪ್ರಗತಿ ಪಥ ಇನ್ನಷ್ಟು ವಿಸ್ತಾರವಾಗಿ ಹಬ್ಬಬೇಕಾಗಿದೆ. ಪ್ರಮುಖವಾಗಿ ಇದರ ಬಳಕೆ ಘನತ್ಯಾಜ್ಯ ಸಂಸ್ಕರಣೆಗೆ ಅಗತ್ಯವಿದೆ. ಈ ನಿಟ್ಟಿನಲ್ಲಿ ಆದಷ್ಟು ಬೇಗ ಸಂಶೋಧನೆ ಕಾರ್ಯಗತವಾಗಬೇಕಾಗಿದೆ. ಆಗ ನಮ್ಮ ನಗರಗಳ ಪರಿಸರ ಶುದ್ಧ ವಾತಾವರಣ ಹೊಂದಲಿದೆ. ನ್ಯಾನೋ ಟೆಕ್ನಾಲಜಿಯನ್ನು ಬಳಸುತ್ತಾ ನಾವು ಜೀವನವನ್ನು ಮತ್ತಷ್ಟು ಸರಳಗೊಳಿಸಿಕೊಳ್ಳಬೇಕಾಗಿದೆ. Bureau report, Vishwaplus T V.
Vishwaplus, ಜನಹಿತಕ್ಕಿದು ಜ್ಞಾನದ ಜಾಲ.